ಜೈ ಶ್ರೀರಾಮ್. ಶ್ರೀರಾಮ ಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಅದರಲ್ಲಿ ನಿಮಗೆ ರಾಮಚರಿತ್ರೆಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ನಿಮ್ಮ ಹೆಸರು ಹೇಳಿ,
ಸುಧಾ ನರಸಾಪೂರ್.
ಜೋರಾಗಿ ಹೇಳಿ.
ಸುಧಾ ನರಸಾಪೂರ್.
ಸುಧಾ ನರಸಾಪುರ್.
ನಾನು ಚಂದ್ ನಾನು ಇಲ್ಲೇ ಇದ್ದೀನಿ, ಉತ್ತರಹಳ್ಳಿಯಲ್ಲಿ ಇರ್ತೀನಿ, ಬೆಂಗಳೂರು.
ಎಲ್ಲಿದ್ದೀರಾ ತಾವು? ಹಾಂ, ಬೆಂಗಳೂರು ಉತ್ತರಲ್ಲಿ. ಓಕೆ.
ಅಲ್ಲಿಂದ ಚಂದ್ರಿಕಾ ಭಜನೆ ಮಂಡಳಿ ಮೆಂಬರ್ ಆಗಿದ್ದೀನಿ ನಾನು ಕೂಡ.
ಹಾಂ, ಬರ್ತಾ ಇರ್ತೀರಿ.
ಹ್ಞೂ, ವಾರ ವಾರ ಇಲ್ಲ, ವಾರಕ್ಕೆ ಎರಡು ಸಲ ಇರ್ತದೆ.
ಹಾಂ, ಏನು ಡೈಲಿ ಇರುತ್ತಾ, ಹೇಗಿರುತ್ತೆ ನಿಮ್ಮದು? ವಾರಕ್ಕೆ ಎರಡು ಸಲ. ಹಾಂ, ನೀವು ಅಟೆಂಡ್ ಆಗ್ತಾ ಇರ್ತೀರ.
ಅಟೆಂಡ್ ಆಗ್ತಾ ಹೋಗ್ತೀನಿ.
ಓಕೆ.
ಅದು
ಜೋರಾಗಿ ಹೇಳಬೇಕು.
ಈಗ
ದಾಸ ಸಾಹಿತ್ಯ ಎಕ್ಸಾಮ್ಸ್ ಎಲ್ಲ ಬರಿತಾ ಇರ್ತೀನಿ.
ಓಕೆ ಓಕೆ ಈಗ ರಾಮಚರಿತ್ರೆಯಲ್ಲಿ ತಮಗೆ ಪ್ರಶ್ನೆಗಳು. ಮೊದಲನೇದು, ಸಂಕರ್ಷಣ ರೂಪ ಧಾರಣೆ ಮಾಡಿದ ಪರಮಾತ್ಮನೊಡನೆ ರಮಾದೇವಿಯವರು ಯಾವ ರೂಪ ಧಾರಣೆ ಮಾಡಿದರು? ಸಂಕರ್ಷಣ ರೂಪ ಧಾರಣೆ ಮಾಡಿದ ಪರಮಾತ್ಮನೊಡನೆ ರಮಾದೇವಿಯರು ಯಾವ ರೂಪ ಧಾರಣೆ ಮಾಡಿದರು?
ರಮಾದೇವಿಯವರು ಜಯಾರೂಪದಲ್ಲಿ ಧಾರಣೆ ಮಾಡಿದರು. ಜಯಾರೂಪ
ಜಯಾರೂಪ ಧಾರಣೆಯನ್ನು ಮಾಡಿದರು.
ಧಾರಣೆಯನ್ನು
ಸರಿಯಾದ ಉತ್ತರ. ಇನ್ನು ತಮಗೆ ಎರಡನೇ ಪ್ರಶ್ನೆ, ಕೇಸರಿ ನಾಮಕ ಕಪಿಯ ಪತ್ನಿಯ ಹೆಸರೇನು? ಕೇಸರಿ ನಾಮಕ ಕಪಿಯ ಪತ್ನಿಯ ಹೆಸರೇನು?
ಕೇಸರಿ ನಾಮಕ ಪತ್ನಿ ಪತಿಯ ಕೇಸರಿ ನಾಮಕ ಕಪಿಯ ಪತ್ನಿಯ ಹೆಸರು ಅಂಜನಾದೇವಿ.
ಕಪಿ, ಹಾ ಹಾ ಅಂಜನಾದೇವಿ. ಸರಿಯಾದ ಉತ್ತರ. ಕೇಳಿದೆ ನಿನ್ನಯ ಸುದ್ದಿ ಕೇಳಿದೆ, ಕೇಳಿದೆ ನಿನ್ನಯ ಸುದ್ದಿ ಕೇಳಿದೆ, ನೀರೊಳು ಮುಳುಗಿದೆಯಂತೆ, ದೊಡ್ಡ ಭಾರಗಿರಿಯ ಪೊತ್ತೆಯಂತೆ, ಗಡ್ಡೆ ಬೇರು ಗೆಣಸು ಮೆದ್ದೆಯಂತೆ, ಆಹಾ ಮೂರೆರಡರಿಯದ ತೆರಳನ ಮಾತಿಗೆ ಘೋರ ದಾನವನ ಸಂಹಾರ ಮಾಡಿದೆಯೆಂದು ಕೇಳಿದೆ, ನಿನ್ನಯ ಸುದ್ದಿ ಕೇಳಿದೆ. ನಾರಿಯೊಬ್ಬಳ ಪೆತ್ತೆಯಂತೆ, ಹೆತ್ತ ನಾರಿಯಳನು ಕೊಯ್ದೆಯಂತೆ, ನಿನ್ನ ನಾರಿ ಚೋರನ ಕೊಂದೆಯಂತೆ, ಆಹಾ ಊರ ನಾರಿಯರ ಸೂರೆಗೊಳ್ಳುತ್ತ ಪರ ನಾರಿಯರಭಿಮಾನ ಗಾರು ಮಾಡಿದೆಯೆಂದು ಕೇಳಿದೆ, ನಿನ್ನಯ ಸುದ್ದಿ ಕೇಳಿದೆ. ತುರಗಗಾವುದನಾದೆಯಂತೆ, ನಿನ್ನ ಕರದಿ ಕಡಗೋಲು ನೇಣಂತೆ, ನಿನಗೆ ಸರಿಧಾರೆಯೊಳಗೆ ಯಾರಿಲ್ಲವಂತೆ, ಆಹಾ ವರದ ಶ್ರೀ ಪುರಂದರ ವಿಠ್ಠಲ ನಿನ್ನ ಈ ಪರಿಮಹಿಮೆಯ ಹರ್ಷಿಸುತ್ತಲಿ ನಾನು ಬೇಳಿದೆ, ನಿನ್ನಯ ಸುದ್ದಿ ಕೇಳಿದೆ. ಪರಮಾತ್ಮನ ಒಂದೊಂದು ಅವತಾರದಲ್ಲೂ ಏನೇನು ಇದನ್ನು ಮಾಡ್ತಾನೆ ಅಂತ ಹೇಳಿ ದಾಸರು ಕೊಂಡಾಡಿರ್ತಾರೆ ಅಲ್ವಾ? ಈಗ ರಾಮದೇವರು ಮತ್ತೆ ಅಲ್ಲಿಗೆ ಬರೋಣ. ಶ್ರೀರಾಮದೇವನ ಮೂರನೇ ಪ್ರಶ್ನೆ ತಮಗೆ. ಶ್ರೀರಾಮದೇವನು ವನವಾಸಕ್ಕೆ ಹೊರಡುವ ಸಮಯದಲ್ಲಿ ಗಾರ್ಗ್ಯ ಗೋತ್ರದಲ್ಲಿ ಜನಿಸಿದ ಯಾವ ಮುದುಕ ಬ್ರಾಹ್ಮಣನಿಗೆ ಸರಯೂ ನದಿಯ ಆಚೆಯ ದಡದಲ್ಲಿರುವ ಒಂದು ಸಹಸ್ರ ಗೋವುಗಳನ್ನು ದಾನ ಮಾಡಿದನು? ಇನ್ನೊಂದ್ಸಲ ಕೇಳ್ತೀನಿ, ಪ್ರಶ್ನೆ ದೊಡ್ಡದಿದೆ. ಶ್ರೀರಾಮದೇವನು ವನವಾಸಕ್ಕೆ ಹೊರಡುವ ಸಮಯದಲ್ಲಿ ಗಾರ್ಗ್ಯ ಗೋತ್ರದಲ್ಲಿ ಜನಿಸಿದ ಯಾವ ಮುದುಕ ಬ್ರಾಹ್ಮಣನಿಗೆ ಸರಯೂ ನದಿಯ ಆಚೆಯ ದಡದಲ್ಲಿರುವ ಒಂದು ಸಹಸ್ರ ಗೋವುಗಳನ್ನು ದಾನ ಮಾಡಿದನು?
ತ್ರಿಜಟ ತ್ರಿಜಟ ಬ್ರಾಹ್ಮಣನ
ಹಾ
ಜೋರಾಗಿ ಹೇಳಬೇಕು.
ಹಾ ಹಾ
ತ್ರಿಜಟ ತ್ರಿಜಟ ಬ್ರಾಹ್ಮಣನ ಆ ಬ್ರಾಹ್ಮಣಿಗೆ ಸಹಸ್ರ ಗೋವುಗಳನ್ನು ದಾನ ಮಾಡಿದನು ಶ್ರೀರಾಮ.
ಬ್ರಾಹ್ಮಣನಿಗೆ ತ್ರಿಜಟ ಸರಿಯಾದ ಉತ್ತರ.
ತ್ರಿಜಟ.
ತ್ರಿಜಟನೆಂಬ ಮುದುಕ ಬ್ರಾಹ್ಮಣ ಅವನು, ರಾವಣಿಗೆ ಒಂದು ಸಹಸ್ರ ಗೋಗಳನ್ನು ತಗೊಂಡು ಏನು ಮಾಡ್ತಾನೆ ಇದು ವಯಸ್ಸಾದ ಮುದುಕ ಅಂತ ಮಾಡಿ ಹೇಳ್ತಾರೆ. ಅಂದರೆ ಒಟ್ಟಿನಲ್ಲಿ ಪರಮಾತ್ಮನ ವ್ಯಾಪಾರ ಎಲ್ಲ ಇದರಲ್ಲೂ ಒಂಥರ ಇದಾಗೆ ಲೀಲೆಯಾಗೆ ಇರುತ್ತೆ. ಹ್ಞೂ ನಾ ಕೊನೆ ಪ್ರಶ್ನೆ ತಮಗೆ, ತಾವು ಏನು ಮಾಡ್ಕೊಂಡಿದ್ದೀರಾ? ಸತ್ಕಾಲಕ್ಷೇಪ ಹೇಗೆ ಮಾಡ್ತಾ ಇದ್ದೀರಾ?
ನಾನು ದಾಸರ ಪದಗಳು ಹೇಳ್ತೀನಿ, ಭದ್ರಾ ಮಂಡ್ಲಿಗೆ ಬರ್ತೀನಿ, ಪೇಂಟಿಂಗ್ ಮಾಡ್ತೀನಿ ಮನೆಯಲ್ಲಿ, ರಂಗೋಲಿ ಪೇಂಟಿಂಗ್ ಮಾಡ್ತೀನಿ, ಎಲ್ಲ ಆಯಿಲ್ ಪೇಂಟಿಂಗ್ ಆಗಲಿ ಮಾಡ್ತೀನಿ, ಎಲ್ಲ ಹಾಬೀಸ್
ಹಾಂ, ಪೇಂಟಿಂಗ್ ಮಾಡ್ತೀರಾ? ಏನು ಪೇಂಟಿಂಗ್ ಮಾಡ್ತೀರಿ? ಆಯಿಲ್ ಪೇಂಟಿಂಗ್ ಮಾಡ್ತೀರಿ. ಅಂದರೆ ಒಂದು ರೀತಿ ನಿಮ್ಮದು ಹವ್ಯಾಸ ಅದು ಅಲ್ವಾ?
ಹವ್ಯಾಸದ ಬುಕ್ಸು ಓದ್ತೀನಿ ಮಾಡ್ತೀನಿ.
ಹಾಂ, ಬುಕ್ಸ್ಗಳನ್ನು ಓದ್ತಾ ಇರ್ತೀರಿ. ಯಾವುದು ಈ ರಾಮಾಯಣ, ಮಹಾಭಾರತ ಇಂಥವೆಲ್ಲ ಓದ್ತಾ ಇರ್ತೀರಿ, ಹರಿಕಥಾಮೃತಸಾರ ಅಲ್ಲ?
ಎಲ್ಲ ಎಲ್ಲ ಭಾಗವತ ನಮಗೆಲ್ಲ ನಮಗೆಲ್ಲ ಪ್ರಾಜೆಕ್ಟ್ ಇರ್ತದಲ್ಲ, ಹರಿಕಥಾಮೃತಸಾರ ನಮಗಂತೂ ಭಜನಾ ಮಂಡಳಿ ಒಳಗೆ ಬರ್ತೀವಲ್ಲ, ನಮ್ಮ ಮೇಡಮ್ ಹೇಳಿಸ್ಕೊಡ್ತಾ ಇರ್ತಾರೆ, ಹೇಳ್ತಾರೆ.
ಹಾಂ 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 ಓಕೆ. ಇನ್ನು ಕೊನೆ ಪ್ರಶ್ನೆ ತಮಗೆ, ವಾಲಿಯ ಭಯದಿಂದ ನಿವಾರಣೆಯನ್ನು ಹೊಂದಲು ಸುಗ್ರೀವನು ಮತಂಗ ಮುನಿಗಳ ಆಶ್ರಮದ ಪಕ್ಕದಲ್ಲಿರುವ ಯಾವ ಸ್ಥಳದಲ್ಲಿ ಆಶ್ರಯವನ್ನು ಪಡೆದನು? ವಾಲಿಯ ಭಯ ಇತ್ತು, ವಾಲಿಯ ಭಯದಿಂದ ನಿವಾರಣೆಯನ್ನು ಹೊಂದಬೇಕಲ್ಲ ಸುಗ್ರೀವನು ಮತಂಗ ಮುನಿಗಳ ಆಶ್ರಮದ ಪಕ್ಕದಲ್ಲಿರುವ ಯಾವ ಸ್ಥಳದಲ್ಲಿ ಆಶ್ರಯವನ್ನು ಪಡೆದನು?
ಋಷ್ಯಮೂಕ ಪರ್ವತದಲ್ಲಿ ಆಶ್ರಯ ಹೊಂದಿದನು.
ಋಷ್ಯಮುಖ ಪರ್ವತ ಸರಿಯಾದ ಉತ್ತರ. ಯಾಕೆಂದರೆ ಅಲ್ಲಿ ವಾಲಿ ಭಯ ಇಲ್ಲ ಅಂತ ತಿಳ್ಕೊಂಡು ಋಷ್ಯಮುಖ ಪರ್ವತದಲ್ಲಿ ಸುಗ್ರೀವನು ಆಶ್ರಯವನ್ನು ಪಡಿತಾನೆ. ತಾವು ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಿ, ನೀವು ಏನಂದರೆ ಈ ವಿಶೇಷವಾಗಿದ್ದು ನಿಮ್ಮದು ಒಂದು ಅಂದರೆ ಪೇಂಟಿಂಗು. ಎಲ್ಲರೂ ಅಧ್ಯಯನ ಇದೆಲ್ಲ ಮಾಡ್ತಾ ಇರ್ತಾರೆ, ನೀವು ಪೇಂಟಿಂಗ್ ಮಾಡ್ತೀರಿ ಅಂತ ಒಂದು ಪೇಂಟ್ ಮಾಡಿ ನಮಗೆ ಕೊಡಬೇಕು ನಮ್ಮ ಒಂದು ವಿದ್ಯಾಲಯಕ್ಕೆ ಅಂತ ಕೇಳ್ತಾ ಇದ್ದೀನಿ.
ಧ್ಯಾನ ಪ್ರಶಂಸಾ ಪ್ರಕರಣ.
ಹರೇ ಶ್ರೀನಿವಾಸ, ತಾವು ಬಂದು.
ಇದರಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದ.
ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮಕೃಷ್ಣ ಧ್ಯಾನದಿಂದ ಜಗವು ಬೆಳಗಿತು, ಜ್ಞಾನ ಜ್ಯೋತಿ ಎಲ್ಲ ಕಡೆಗೆ ತುಂಬಿ ಹರಿಯಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು, ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು. ಅದುವೇ ತಾನೇ ಎಲ್ಲರನ್ನು ಇಂದು ಸಲಹಿತು, ಅದುವೇ ತಾನೇ ಎಲ್ಲರನ್ನು ಇಂದು ಸಲಹಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ನಾರದರ ಕರುಣೆಯಿಂದ ಶಕ್ತಿ ಹೊಂದಿದ, ಹಸುಳೆ ಧ್ರುವರಾಯ ತಾನು ಧ್ಯಾನ ಮಾಡಿದ. ನಾರದರ ಕರುಣೆಯಿಂದ ಶಕ್ತಿ ಹೊಂದಿದ, ಹಸುಳೆ ಧ್ರುವರಾಯ ತಾನು ಧ್ಯಾನ ಮಾಡಿದ. ಧ್ಯಾನದಿಂದ ನೋಡಿ ತಾನು ಹರಿಯ ಒಲಿಸಿದ, ಧ್ಯಾನದಿಂದ ನೋಡಿ ತಾನು ಹರಿಯ ಒಲಿಸಿದ. ತಾರೆಯಾಗಿ ತಾನು ಎಂದು ಬಾನು ಸೇರಿದ, ತಾರೆಯಾಗಿ ತಾನು ಎಂದು ಬಾನು ಸೇರಿದ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ಹನುಮನಿಂದ ರಾಮದೇವರ ಮಹಿಮೆ ತಿಳಿಯಿತು, ಭೂಮಿಯೆಲ್ಲ ತ್ರಿಧಮದ ಪ್ರತಿಬಿಂಬವಾಯಿತು. ಹನುಮನಿಂದ ರಾಮದೇವರ ಮಹಿಮೆ ತಿಳಿಯಿತು, ಭೂಮಿಯೆಲ್ಲ ತ್ರಿಧಮದ ಪ್ರತಿಬಿಂಬವಾಯಿತು. ಧ್ಯಾನ ಮಾರ್ಗಕ್ಕೆ ಇರುವ ಬೆಲೆಯು ತಿಳಿಯಿತು, ಧ್ಯಾನ ಮಾರ್ಗಕ್ಕೆ ಇರುವ ಬೆಲೆಯು ತಿಳಿಯಿತು. ಬದರಿ ವಿಶಾಲ ಕರುಣೆಗೆ ತಾ ಕಾರಣವಾಯಿತು. ಬದರಿ ವಿಶಾಲ ಕರುಣೆಗೆ ತಾ ಕಾರಣವಾಯಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮಕೃಷ್ಣ ಧ್ಯಾನದಿಂದ ಜಗವು ಬೆಳಗಿತು, ಜ್ಞಾನ ಜ್ಯೋತಿ ಎಲ್ಲ ಕಡೆಗೆ ತುಂಬಿ ಹರಿಯಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ.
ಜೀವೋತ್ತಮ, ಜೈ ಜೀವೋತ್ತಮ, ಜೈ ಜೀವೋತ್ತಮ.